ರಾತ್ರಿ ಹೊತ್ತು ತನ್ನ ದೇಹದಿಂದ ಬೆಳಕು ಚೆಲ್ಲೋ ಮಿಂಚು ಹುಳದ ಹಾರಾಟ ನೋಡೋದೇ ಚೆಂದ. ಈ ಹುಳುಗಳು ಹೀಗೆ ಜಿಗ್ ಜಿಗ್ ಅಂತ ಬೆಳಕು ಹೊಮ್ಮಿಸ್ತಾ ಇದ್ರೆ ಇದೇನು ಇವುಗಳ ಮೈಯಲ್ಲಿ ಬೆಂಕಿ ಇದೆಯಾ ಅಂತ ಆಶ್ಚರ್ಯ ಆದ್ರೆ ತಪ್ಪೇನಲ್ಲ. ಸಾಮಾನ್ಯವಾಗಿ ಮಿಂಚು ಹುಳುಗಳು ಬೆಳಕನ್ನು ಹೊರಹೊಮ್ಮಿಸಲು ಮುಖ್ಯ ಕಾರಣ ಲ್ಯೂಸಿಫೆರಿನ್ ಅನ್ನೋ ರಾಸಾಯನಿಕ ವಸ್ತು. ಈ ರಾಸಾಯನಿಕ ವಿಭಜನೆಗೊಂಡಾಗ ಆ ಬೆಳಕು ಮೂಡುತ್ತೆ. ಮುಖ್ಯವಾಗಿ ಹುಳುಗಳ ದೇಹದೊಳಗೆ ಆಮ್ಲಜನಕವು ಕ್ಯಾಲ್ಸಿಯಂ ಜೊತೆಗೆ ಎಟಿಪಿ ಅಂದ್ರೆ ಅಡಿನೋಸಿನ್ ಟ್ರೈಫಾಸ್ಫೇಟ್ ಮತ್ತು ಲ್ಯೂಸಿಫೆರಾನ್ ಒಡಗೂಡಿ ನಡೆಸುವ ರಾಸಾಯನಿಕ ಕ್ರಿಯೆಗಳ ಮೂಲಕ ಬೆಳಕನ್ನು ಹೊರಹೊಮ್ಮಿಸ್ತವೆ. ಈ ಕ್ರಿಯೆಗೆ ಲ್ಯೂಸಿಫೆರೇಸಿ ಎಂಬ ಎನ್ಸಮ್ ಸಹಾಯ ಮಾಡುತ್ತೆ. ಇದಕ್ಕೆ ಬಯೋಲ್ಯೂಮಿನೆಸೆನ್ಸ್ ಅಥವಾ ಜೈವಿಕ ಬೆಳಕು ಸೂಸುವಿಕೆ ಎನ್ನಲಾಗುತ್ತೆ. ಮಿಂಚುಹುಳುಗಳು ತಮ್ಮ ದೇಹದಿಂದ ಹೊರಹೊಮ್ಮಿಸುವ ಬೆಳಕಿಗೆ ಅನೇಕ ಕಾರಣಗಳಿವೆ. ಈ ಮೂಲಕ ಈ ಕೀಟಗಳು ಸಂವಹನ ನಡೆಸ್ತವೆ. ಈ ಸಂವಹನ ಕ್ರಿಯೆಯಲ್ಲೂ ವೈವಿಧ್ಯತೆಗಳಿವೆ. ತಮ್ಮ ಸಂಗಾತಿಯ ಹುಡುಕಾಟವನ್ನು ಕುರಿತ ಸಂವಹನ, ತಮ್ಮನ್ನು ಬೇಟೆಯಲ್ಲಿ ತಪ್ಪಿಸಿಕೊಳ್ಳಲು ತಮ್ಮದೇ ಜಾತಿಯ ಹುಳುಗಳಿಗೆ ತಿಳಿಸೋ ಸಲುವಾಗಿ, ಅಲ್ಲದೆ ತಮ್ಮ ಸಂಬಂಧದ ಜೀವಿಗಳ ಕುರಿತು ತಿಳಿವಿನ ಕಾರಣಕ್ಕೂ ಮಿಂಚುಹುಳುಗಳು ಬೆಳಕನ್ನು ಚಿಮ್ಮುತ್ತಾ ಹಾರಾಡ್ತವೆ. ಸಾಮಾನ್ಯವಾಗಿ ಬೆಳಕು ಬೀರೋ ದೀಪ ಬಿಸಿಯಾಗುತ್ತೆ. ಆದ್ರೆ ಈ ಹುಳುಗಳು ಬೆಳಕು ಸೂಸೋ ದೀಪ ಬಿಸಿಯಾಗಲ್ಲ. ಹಾಗೇನಾದ್ರೂ ಬಿಸಿಯಾಗುವಂತಿದ್ರೆ ಅದಕ್ಕಷ್ಟು ಶಕ್ತಿ ವ್ಯಯವಾಗ್ತಿತ್ತು. ಇಲ್ಲಿ ಹಾಗಾಗದು. ಹುಳುಗಳ ಲ್ಯಾಟಿನು ತಣ್ಣಗಿದ್ದೇ ಬೆಳಕನ್ನು ಹೊರಹೊಮ್ಮಿಸ್ತದೆ. ಇನ್ನು ಮಿಂಚುಹುಳ ಹಾರೋವಾಗ ಕಣ್ಣ ಮುಚ್ಚಾಲೆಯಂತೆ ಬೆಳಕು ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ. ಇದಕ್ಕೆ ಕಾರಣ ಆಮ್ಲಜನಕದ ಸರಬರಾಜಿನಲ್ಲಿ ಆಗೋ ವ್ಯತ್ಯಾಸ. ಆಮ್ಲಜನಕ ಸರಬರಾಜಾದಾಗ ಬೆಳಕು ಬರುತ್ತೆ. ತಕ್ಷಣವೇ ಆಮ್ಲಜನಕ ನಿಂತಲ್ಲಿ ಬೆಳಕು ಮರೆಯಾಗುತ್ತೆ. ಕೀಟಗಳಿಗೆ ಮನುಷ್ಯರಿಗೆ ಇರುವಂತೆ ಶ್ವಾಸಕೋಶಗಳಿಲ್ಲ. ತಮ್ಮ ಉಸಿರಾಟಕ್ಕೆ ಪಡೆದ ಗಾಳಿಯಿಂದ ದೇಹ ಹೊಕ್ಕ ಆಮ್ಲಜನಕ ವಿವಿಧ ಚಟುವಟಿಕೆಗಳಲ್ಲಿ ಹಂಚಿಕೆಯಾಗಿ ಅಲ್ಲಿಂದಲೇ ಪಡೆದ ಆಮ್ಲಜನಕವನ್ನ ಬೆಳಕಿನ ಉತ್ಪತ್ತಿಗೆ ನೀಡುತ್ತೆ. ಬೆಂಕಿಯಿಂದ ಬೆಳಕು ಬರೋ ದೀಪವನ್ನ ಲ್ಯಾಟಿನು ಅಂತ ಕರಿತೇವೆ. ಮಿಂಚುಹುಳದಲ್ಲಿ ಈ ಬೆಳಕು ಸೂಸೋ ಲ್ಯಾಟಿನು ಅದರ ಹೊಟ್ಟೆಯ ಕೆಳಭಾಗದಲ್ಲಿ ಇರುತ್ತೆ. ಅದು ಟ್ಯೂಬ್ಗಳಂತೆ ಇದ್ದು ಮರದ ಕೊಂಬೆ ಟಿಸಿಲುಗಳನ್ನು ಪಡೀತಾ ಸಣ್ಣ ಗಾತ್ರವಾಗುವಂತೆ ಈ ರಚನೆ ಇದೆ. ಮಿಂಚುಹುಳದ ಈ ಲ್ಯಾಟಿನುಗಳ ಕೆಲಸ ಬೆಳಕನ್ನು ಕೊಡೋ ಜೀವಕೋಶಗಳಿಗೆ ಆಮ್ಲಜನಕವನ್ನ ಒದಗಿಸೋದು. ಆ ಟ್ಯೂಬ್ಗಳಲ್ಲಿ ಲ್ಯೂಸಿಫೆರೆಸ್ನ ವಿಭಜನೆಯಿಂದ ಬೆಳಕನ್ನು ಕೊಡುತ್ತೆ. ಆದ್ರೆ ಈ ಟ್ಯೂಬ್ಗಳು ಹೇಗೆ ಕೆಲಸವನ್ನು ನಿಭಾಯಿಸುತ್ತೆ ಅಂತ ಕಗ್ಗಂಟಾಗಿತ್ತು. ಇವು ಬೆಳಕನ್ನು ಅಥವಾ ಬೆಂಕಿಯನ್ನು ಕೊಡಲು ಎಲ್ಲಿಂದ ಆಮ್ಲಜನಕವನ್ನು ಒದಗಿಸ್ತವೆ ಅನ್ನೋದು ವಿಜ್ಞಾನದಲ್ಲಿ ಬಹು ಮುಖ್ಯವಾದ ಪ್ರಶ್ನೆಯಾಗಿತ್ತು. ಅಂದ್ರೆ ಹೊರಗಿನ ಗಾಳಿಯಿಂದಲೋ ಅಥವಾ ದೇಹದೊಳಗೆ ವಿಶೇಷವಾದ ವ್ಯವಸ್ಥೆಯಿಂದ ಕೊಡುತ್ತವೋ ಅನ್ನೋದು ಬಗೆಹರಿಯದ ಸಂಗತಿಯಾಗಿತ್ತು. ಇದೀಗ ತೈವಾನ್ನ ವಿಜ್ಞಾನಿಗಳು ಹೊರಗಿನ ಗಾಳಿಯನ್ನು ಅವಲಂಬಿಸದೆ ದೇಹದೊಳಗಿನ ಜೀವಕೋಶಗಳಿಂದಲೇ ಆಮ್ಲಜನಕವನ್ನು ಪೂರೈಸುವ ಬಗೆಯನ್ನ ಪತ್ತೆ ಹಚ್ಚಿದ್ದಾರೆ.
ಅಂದರೆ ಜೀವಕೋಶಗಳಲ್ಲಿ ತಮ್ಮ ಬದುಕಿಗೆ ಬೇಕಾದ ಆಮ್ಲಜನಕದ ಜೊತೆಗೆ ಇದಕ್ಕೆ ಹೆಚ್ಚು ಪಡೆದು ತಮ್ಮ ಕೋಶಗಳಿಂದಲೇ ಕೊಡ್ತವೆ ಅನ್ನೋ ಸಂಗತಿ ತಿಳಿದು ಬಂದಿದೆ. ಅಂತೂ ಬೆಂಕಿ ಹಚ್ಚಿಕೊಂಡೇ ಹಾರೋ ಈ ಹುಳಗಳು ತಮ್ಮ ಮೈ ಪರಚಿಕೊಂಡೇ ತಮ್ಮೊಳಗಿನ ಆಮ್ಲಜನಕವನ್ನು ಪಡೆದೇ ಬೆಳಕಿನ ಕಿಡಿಯನ್ನು ಹಾರಿಸುತ್ತಾ ತಮ್ಮ ಸಂಗಾತಿಯನ್ನು ಆರಿಸುತ್ತಾ ಜೀವನ ನಡೆಸ್ತಿವೆ.